ಈ ವಿಡಿಯೋ ಸ್ಟ್ರಿಕ್ಟ್ಲಿ ಮೇಲ್ಸ್ಗೋಸ್ಕರ, ಮೇಯ್ನಾಗಿ ಯಾರಿಗೆ ನಿಜಾನ ಕೇಳೋಕೆ ಧೈರ್ಯ ಇದೆಯೋ ಆ ಮೇಲ್ಸ್ಗೋಸ್ಕರ. ತುಂಬ ಜನರಿಗೆ ಈ ಮಾತು ಕಹಿಯಾಗಿ ಅನಿಸ್ಬೋದು. ಬಹುಶಃ ಈ ವಿಡಿಯೋಗೆ ಕಮೆಂಟ್ ಸೆಕ್ಷನಲ್ಲಿ ತುಂಬ ಹೇಟ್ ಸಹ ಬರ್ಬೋದು. ಆದರೆ ನಾನು ಈ ವಿಡಿಯೋನ ಎಕ್ಸ್ಪೋಸ್ ಮಾಡೇ ಮಾಡ್ತೀನಿ. sigma male ಕಾನ್ಸೆಪ್ಟ್ನ ತಪ್ಪಾಗಿ ಮಾಡಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ನಿಮಗೆ ಸೆಲ್ ಮಾಡ್ತಿದ್ದಾರೆ ಆ್ಯಂಡ್ ನಿಮ್ಮನ್ನ ರಿಯಲ್ ಸಿಗ್ಮಾ ಅಲ್ಲ, ವೀಕ್ ಮೇಲ್ಸ್ ಆಗಿ ಬದಲಾಯಿಸ್ತಿದ್ದಾರೆ. ಯಾಕಂದರೆ ಇಂಟರ್ನೆಟ್ಟಲ್ಲಿ ಹೇಳೋ ಸಿಗ್ಮಾ ಮೇಲ್ಸ್ ರಿಯಲ್ ಲೈಫಲ್ಲಿ ತುಂಬ ಡಿಫ್ರೆಂಟ್ ಆಗಿರ್ತಾರೆ. Because sigma males ತುಂಬ ಯೂನಿಕ್ ಆ್ಯಂಡ್ ರೇರ್. ಕೇವಲ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರನೇ ರಿಯಲ್ ಸಿಗ್ಮಾ ಮೇಲ್ಸ್ ಆಗ್ತಾರೆ. ಆದರೆ ಇಂಟರ್ನೆಟ್ ಆರ್ ಸೋಷಿಯಲ್ ಮೀಡಿಯಾಸ್ ಇದನ್ನು ಎಷ್ಟು ಕಾಮನ್ ಮಾಡಿದೆ ಅಂದರೆ ಪ್ರತಿಯೊಬ್ಬರು ತನ್ನನ್ನು ತಾನು sigma male ಅನ್ಕೊಳ್ತಿದ್ದಾರೆ. ಒಂದು ವೇಳೆ ನೀವು ಸಹ ನಿಮ್ಮನ್ನ sigma male ಅನ್ಕೊಂಡಿದ್ರೆ ಮೇ ಬಿ ನಿಮಗೆ ನಿಜವಾದ ಸಿಗ್ಮಾ ಏನೋ ಗೊತ್ತಿಲ್ಲದೆ ಇರ್ಬೋದು. ನಿಜವಾದ sigma male ಹೇಗೆ ಆಗಬೇಕು, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಒಂದು ರಿಯಲ್ sigma male ಹೇಗಿರ್ತಾರೆ. ಒಂದು ಕಾಲದಲ್ಲಿ ಮೇಲ್ಸ್ನ ಟೂ ಟೈಪ್ಸ್ ಆಗಿ ಡಿವೈಡ್ ಮಾಡ್ತಿದ್ರು, alpha males and beta males. Beta males followers ಆಗ್ತಾರೆ, ಅಂದರೆ ಯಾವ ಆರ್ಡರ್ಸ್ನ ಕೊಡ್ತಾರೋ ಅದನ್ನು ಸೈಲೆಂಟಾಗಿ ಫಾಲೋ ಮಾಡ್ತಾರೆ. ಈ ಬೇಟಾ ಮೇಲ್ಸ್ಗೆ ಆರ್ಡರ್ಸ್ ಕೊಡೋರು ಯಾರು ಅಂದರೆ ಆಲ್ಫಾ ಮೇಲ್ಸ್. ಇವರು ಅವರ leadership abilities, high confidence and no nonsense ಆಟಿಟ್ಯೂಡ್ನ ಜೊತೆ ಮನುಷ್ಯರನ್ನ ರೂಲ್ ಮಾಡೋರು. ಆದರೆ ಯಾವಾಗ ಸೊಸೈಟಿ ಗ್ರೋ ಆಗ್ತಾ ಬಂತೋ ಮನುಷ್ಯರಿಗೆ ಅರ್ಥ ಆಯಿತು, ಮೇಲ್ಸಲ್ಲಿ ಮೂರನೇ ಕ್ಯಾಟಗರಿ ಸಹ ಇರುತ್ತೆ. ಯಾರು ಶ್ಯಾಡೋದಲ್ಲಿರ್ತಾರೋ ಅವರು ಆಲ್ಫಾನೂ ಅಲ್ಲ, ಹಾಗಂತ ಬೀಟಾನೂ ಅಲ್ಲ. ಅವ್ರಿಗಂತ ಒಂದು ಹೊಸ ಕ್ಯಾಟಗರಿನ ಕ್ರಿಯೇಟ್ ಮಾಡಿದ್ರು, ಅದರ ಹೆಸರೇ ಸಿಗ್ಮಾ. ಇವರಲ್ಲಿ ಆಲ್ಫಾ ಮೇಲ್ಸ್ನ ಎಲ್ಲ ಕ್ವಾಲಿಟೀಸ್ನೂ ಇರುತ್ತೆ, ಆದರೆ ಅವರು ಯಾವಾಗಲೂ ಯಾರನ್ನು ಲೀಡ್ ಮಾಡಲ್ಲ. ಸೇಮ್ ಬೀಟಾ ಮೇಲ್ಸ್ನ ರೀತಿ ಸೈಲೆಂಟಾಗಿರ್ತಾರೆ, ಆದರೆ ಯಾವಾಗಲೂ ಯಾರನ್ನು ಫಾಲೋನೂ ಆಗಲ್ಲ. ಇವರು ಅವ್ರಿಗೆ ಅಂತ ಒಂದು ಹೊಸ ಪ್ರಪಂಚನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲೇ ಲೀಡ್ ಮಾಡ್ತಾರೆ. ಪವರ್ ಹೈರಾರ್ಕಿಯಲ್ಲಿ ಆಲ್ಫಾ ಮೇಲ್ಸ್ ಯಾವಾಗಲೂ ಟಾಪಲ್ಲಿರ್ತಾರೆ, ಬೀಟಾ ಮೇಲ್ಸ್ ಅವ್ರನ್ನ ಫಾಲೋ ಆಗ್ತಾರೆ. ಇವಾಗ ಬರೋ ಕ್ವೆಶನ್ ಏನಂದರೆ, ಈ ಪವರ್ ಹೈರಾರ್ಕಿಯಲ್ಲಿ ಸಿಗ್ಮಾ ಮೇಲ್ಸ್ನ ಹ್ಯಾಂಡ್ ಇದೆಯಾ? Answer no. ಯಾಕಂದರೆ ಸಿಗ್ಮಾ ಮೇಲ್ಸ್ ಅವರು ಓನ್ ಆಗಿ ಹೈರಾರ್ಕಿನ ಕ್ರಿಯೇಟ್ ಮಾಡಿಕೊಂಡು ಅವ್ರಿಗೋಸ್ಕರ ಸ್ಟ್ಯಾಂಡ್ ಮಾಡ್ತಾರೆ. ಹೇಗೆ ಜಂಗಲಲ್ಲಿ ಆಲ್ಫಾ ಲಯನ್ ಇರುತ್ತೋ ಎಲ್ಲರೂ ರಾಜನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಹಾಗೆ ಸಿಗ್ಮಾ ಟೈಗರ್ ಸಹ ಇರುತ್ತೆ, ಅದಕ್ಕೂ ಸಹ ಈಕ್ವಲ್ ಆಗಿ ಭಯ ಪಡ್ತಾರೆ. ಹೇಗೆ ಒಂದು ಗ್ರೂಪ್ನ ವೋಲ್ಫ್ ಲೀಡರ್ ಆಲ್ಫಾ ಆಗುತ್ತೋ ಅದೇ ಒಂದು ಲೋನ್ ವೋಲ್ಫ್ ಸಿಗ್ಮಾ ಆಗುತ್ತೆ. ನಿಮ್ಮ ಲೀಡರ್ಶಿಪ್ ಎಬಿಲಿಟೀಸ್ನ ಇಕ್ಕಿ ಆಲ್ಫಾಗೆ ಅಡ್ವಾಂಟೇಜ್ ಇರುತ್ತೆ. ನಿಮ್ಮ ಹತ್ರ ಬೇಟಾ ಮೇಲ್ಸ್ನ ಒಂದು ಆರ್ಮಿ ಇರುತ್ತೆ ಆ್ಯಂಡ್ ಸಿಗ್ಮಾ ಒಂಟಿಯಾಗಿ ಹೋರಾಡುತ್ತೆ. ಒಂದು ವೇಳೆ ಆಲ್ಫಾ ಆ್ಯಂಡ್ ಸಿಗ್ಮಾ ಮೇಲ್ಸ್ನ ಮಧ್ಯೆ ಒನ್ ಆನ್ ಒನ್ ಫೈಟ್ ಆದರೆ ಇಬ್ಬರು ಒಬ್ಬರನ್ನ ಒಬ್ಬರು ಈಕ್ವಲ್ ಆಗಿ ಸೋಲಿಸ್ತಾರೆ. ಒಂದು ವೇಳೆ ನೀವು ಮೇಲ್ ಆದರೆ ಆ್ಯಂಡ್ ಎಕ್ಸ್ಟ್ರಾಡಿನರಿ ಲೈಫ್ ಬದುಕಬೇಕು ಅಂದ್ಕೊಂಡ್ರೆ ನಿಮ್ಮಲ್ಲಿನ ಬೇಟಾ ಮೇಲ್ನ ಕ್ವಾಲಿಟೀಸ್ನ ಬಿಟ್ಬಿಡಬೇಕು.
ಸಿಗ್ಮಾ ಮೇಲ್ಸ್ ಆಗಬೇಕಾಗಿರೋದೇ. ಆ್ಯಂಡ್ ಪವರ್ನ ಒಂದು ಹೈಯಾರ್ಕಿಯಲ್ಲಿ ನಿಮಗೆ ಅಂತ ಒಂದು ಪ್ಲೇಸ್ನ ಹೊಂದ್ಕೋಬೇಕು ಅಂದ್ಕೊಂಡ್ರೆ ಸಿಗ್ಮಾ ಮೇಲ್ಸ್ಗೆ ಅಂತ ಕೆಲವು ರೂಲ್ಸ್ ಇದೆ, ಅದನ್ನ ನೀವು ಫಾಲೋ ಆಗಬೇಕು. ಎಲ್ಲದಕ್ಕಿಂತ first rule, don't pretend to be sigma. ಅವಾಗೆಲ್ಲ ಒಬ್ಬ ಮೆನ್ ಆಲ್ಫಾ ಮೇಲ್ ಆಗೋಕೆ ಟ್ರೈ ಮಾಡ್ತಿದ್ರು, ಆದರೆ ಅದು ಅವ್ರಿಗೆ ಸಾಧ್ಯ ಆಗದಿದ್ರೆ sigma male ಆಗಿರೋ ಹಾಗೆ ತೋರಿಸ್ಕೊಳ್ತಿದ್ರು. ಅಂದರೆ ಫೇಕ್ ಸಿಗ್ಮಾ ಮೇಲ್ಸ್. ನಿಜಕ್ಕೆ ಅವರು ಬೇಟಾ ಮೇಲ್ಸ್ ಆಗ್ತಾರೆ. ಅವರು ಪೂರ್ತಿ ದಿನ ಎಲ್ಲ ರೂಮಲ್ಲಿ ಕುತ್ಕೊಂಡು ಮೊಬೈಲ್ ಯೂಸ್ ಮಾಡ್ತಾರೆ, ವಿಡಿಯೋ ಗೇಮ್ಸ್ ಆಡ್ತಾ ಅವರ ಗೋಲ್ಸ್ನ ಅವಾಯ್ಡ್ ಮಾಡ್ತಾರೆ. ಆ್ಯಂಡ್ ಯಾರಾದರೂ ಹುಡುಗಿರ ಹತ್ರ ಮಾತಾಡೋಕ್ಕೆ ಅವರು ಬೆವ್ತೋಗ್ತಾರೆ, ಆದರೆ ಅವರ ಮುಂದೆ ಮಾತ್ರ ಆ ಹುಡುಗಿನ ಇಗ್ನೋರ್ ಮಾಡ್ತಿರೋ ಹಾಗೆ ತೋರಿಸ್ತಾರೆ. ನಂತರ ಅವರ ಹಿಂದೆ ಇನ್ಸ್ಟಾಗ್ರಾಮ್ ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾಕ್ ಮಾಡ್ತಾರೆ. ಆ್ಯಂಡ್ ಯಾವ ಹುಡುಗಿನೂ ಅವ್ರನ್ನ ಕೇರ್ ಮಾಡದೆ ಇರೋದ್ರಿಂದ ಅವರು ಪೂರ್ತಿ ದಿನ ಕಾರ್ನ್ ಆ್ಯಂಡ್ ಮ್ಯಾಸ್ಟರ್ಬೇಷನಲ್ಲಿ ಬ್ಯುಸಿ ಆಗೋಗ್ತಾರೆ. ಈ ಮ್ಯಾಸ್ಟರ್ಬೇಷನ್ ಅಡಿಕ್ಷನಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದ್ರ ಮೇಲೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ. ಕಮಿಂಗ್ ಬ್ಯಾಕ್ ಟು ಟಾಪಿಕ್, ಆದರೆ ಆಚೆ ಬಂದು ಅವರ ಫ್ರೆಂಡ್ಸ್ ಹತ್ರ sigma male ಅಂತ ಹೇಳ್ಕೊಂಡು ಸುತ್ತಾರೆ. ನಿಜವಾದ ಸಿಗ್ಮಾ ಮೇಲ್ಸ್ ಅವರೊಂದು sigma male ಅಂತ ಯಾವಾಗಲೂ ಶೋ ಆಫ್ ಮಾಡಲ್ಲ. ಕಾಡಲ್ಲಿರೋ ಸಿಗ್ಮಾ ಟೈಗರ್ಸ್ ಆಲ್ಫಾ ಲಯನ್ನ ಮುಂದೆ ಹೋಗಿ ನಾನು ಸಿಗ್ಮಾ ಟೈಗರ್, ನನಗೆ ಮರ್ಯಾದೆ ಕೊಡು ಅಂತ ಕಿರ್ಚಲ್ಲ. ಸೊ ಆಲ್ಫಾ ಲಯನ್ಗೆ ಗೊತ್ತು ಅದು ಸಿಗ್ಮಾ ಟೈಗರ್ ಅಂತ, ಆ್ಯಂಡ್ ಆ ಟೈಗರ್ಗೆ ರೆಸ್ಪೆಕ್ಟ್ ಕೊಡುತ್ತೆ. ಅದಕ್ಕೆ ನೀವೊಂದು ಸಿಗ್ಮಾ ಅಂತ ತೋರಿಸ್ಕೊಳ್ಳೋದಾಗ್ಲಿ ಇಲ್ಲ ಹೇಳ್ಕೊಳ್ಳೋದನ್ನ ಬಿಟ್ಬಿಡಿ. ಯಾವ ದಿನ ನೀವು ಸಿಗ್ಮಾ ಆರ್ ಆಲ್ಫಾ ಆಗ್ತಿರೋ ಜನರಿಗೆ ಆಟೋಮೆಟಿಕ್ಕಾಗಿ ಅರ್ಥ ಆಗ್ಬಿಡುತ್ತೆ. ನಿಮ್ಮನ್ನ ನೀವು ಸಿಗ್ಮಾ ಅಂತ ಹೇಳ್ಕೊಂಡಿದ್ದ ಕೂಡಲೇ ಆರ್ ನಿಮ್ಮ ಸ್ಟೇಟಸ್ಗಳಲ್ಲಿ ಸಿಗ್ಮಾ ಅಂತ ಬರೆದ ಕೂಡಲೇ ನೀವು ಸಿಗ್ಮಾ ಮೇಲ್ಸ್ ಆಗಲ್ಲ, ನಿಮ್ಮನ್ನ ಇನ್ನೂ ಹೆಚ್ಚು ಅಳಿಸ್ತಾರೆ. ಅದಕ್ಕೆ ಸೆಕೆಂಡ್ ರೂಲ್ನ ನೆನ್ಪಿಟ್ಕೊಳ್ಳಿ, ಜೆಂಡರ್ ನ್ಯೂಟ್ರಲ್. ಇವಾಗ ನಿಮ್ಮ ಒಂದು ದೊಡ್ಡ ಮಿತ್ನ ಕ್ಲಿಯರ್ ಮಾಡ್ತೀನಿ. sigma male ಆಗೋದಂದರೆ ನಿಮಗಿಂತ ಚಿಕ್ಕವರನ್ನ ಆರ್ ಚಿಕ್ಕ ಮಕ್ಕಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಲ್ಲ. ಯಾಕಂದರೆ ಇದು ವೀಕ್ ಆರ್ ಬೇಟಾ ಮೇಲ್ ಮಾಡೋ ಕೆಲಸದಲ್ಲಿ ಒಂದು. ಆ್ಯಂಡ್ ಈಗಿನ ದಿನಗಳಲ್ಲಿ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ರೀಲ್ಸ್ ಕಾಣಿಸ್ತಿರುತ್ತೆ. ಎಲ್ಲಾದರೂ ಕೆಲವರು ಲೇಡೀಸ್ನ ಫಿಸಿಕಲ್ಲಿ ಇಲ್ಲ ವರ್ಬಲ್ಲಿ ಡಿಸ್ರೆಸ್ಪೆಕ್ಟ್ ಮಾಡ್ತಿರ್ತಾರೆ. ಆ್ಯಂಡ್ ಪ್ರತಿಯೊಂದಕ್ಕೆ ಇವರು sigma male ಅನ್ನೋ ಟ್ಯಾಗ್ನ ಹಾಕೊಳ್ತಾರೆ. ವಿಮೆನ್ಸ್ನ, ಮಕ್ಕಳನ್ನು ಇಲ್ಲ ನಿಮಗಿಂತ ಚಿಕ್ಕವ್ರನ್ನ ಡಿಸ್ರೆಸ್ಪೆಕ್ಟ್ ಮಾಡೋದು ಇಲ್ಲ ಹೊಡೆಯೋದು ಯಾವ ಮೇಲ್ ಆದರೂ ಮಾಡಬಲ್ಲರು. ಆದರೆ ರಿಯಲ್ ಸಿಗ್ಮಾ ಅವರು ವಿಮೆನ್ಸ್ನ ಇಲ್ಲ ಮೆನ್ಸ್ ಏನಾದರೂ ತಪ್ಪಾಗಿ ಮಾತಾಡೋಕ್ಕೆ ಮುಂಚೆ ಹತ್ತು ಸರಿ ಥಿಂಕ್ ಮಾಡ್ತಾರೆ. ಅವರು ಮೆನ್ಸ್ ಹತ್ರ ಫೈಟ್ ಮಾಡೋಕ್ಕೆ ಯಾವಾಗಲೂ ರೆಡಿ ಇರ್ತಾರೆ. ಲೇಸಿಯಾಗಿ ಬೆಡ್ ಮೇಲೆ ಮಲ್ಕೊಂಡು ಇಡೀ ದಿನ ಮೊಬೈಲ್ ನೋಡ್ತಾ ಇದ್ದು ಬ್ಯಾಡ್ ಹ್ಯಾಬಿಟ್ಸ್ಗೆ ಅಡಿಕ್ಟ್ ಆಗೋರು ಸಿಗ್ಮಾ ಮೇಲ್ಸ್ ಅಲ್ಲ, ವೀಕ್ ಮೇಲ್ಸ್ ಆಗ್ತಾರೆ. ಆ ರೀತಿ ಯಾವಾಗಲೂ ಆಗಬಾರ್ದು. ಸಿಗ್ಮಾ ಮೇಲ್ಸ್ ಜೆಂಡರ್ ನ್ಯೂಟ್ರಲ್ ಇರ್ತಾರೆ. ಅವರು ಮೇಲ್ ಫಿಮೇಲ್ ಹೀಗೆ ಯಾರಾದರೂ ಸರಿ ಅವ್ರಿಗೆ ಈಕ್ವಲ್ ರೆಸ್ಪೆಕ್ಟ್ ಕೊಡ್ತಾರೆ. ಆ್ಯಂಡ್ ಇದೇ ಎಲ್ಲದಕ್ಕಿಂತ ಬೆಸ್ಟ್ ಪಾರ್ಟ್, ಆಲ್ಫಾಸ್ ಆ್ಯಂಡ್ ಬೀಟಾಸಿಂದ ಸಪ್ರೇಟ್ ಮಾಡುತ್ತೆ. ಇಲ್ಲಿ ಆಲ್ಫಾ ಎಲ್ಲರನ್ನ ತನ್ನ ಹಿಡಿತದಲ್ಲಿಟ್ಕೊಳ್ಬೇಕು ಅಂದ್ಕೊಳ್ತಾರೆ, ಅದೇ ಸಿಗ್ಮಾ ಪ್ರೊಟೆಕ್ಟ್ ಮಾಡಬೇಕು ಅಂದ್ಕೊಳ್ತಾರೆ. ಸಿಂಪಲ್ ಆಗಿ ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಳಿ. ಸಿಗ್ಮಾ ಮೇಲ್ಸ್ಗೆ ಜೆಂಡರ್ನ ಜೊತೆ ಸಂಬಂಧನೇ ಇಲ್ಲ. ಹುಡುಗ ಆದರೂ ಹುಡುಗಿ ಆದರೂ ಅವ್ರಿಗೆ ಇಬ್ಬರು ಒಂದೇ.
ಅದಕ್ಕೆ ಇವ್ರನ್ನ ಯಾವಾಗಲೂ ಹುಡುಗಿಗೋಸ್ಕರ ವೈಟ್ ಮಾಡೋದನ್ನ ನೋಡೋಕ್ಕಾಗಲ್ಲ ಆ್ಯಂಡ್ ಸೀಟ್ ಆಫರ್ ಮಾಡೋದನ್ನ ನೋಡಿರಲ್ಲ. ಯಾಕಂದರೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡೋಕ್ಕೆ ಇವ್ರಿಗೆ ಹುಡುಗಿರು ಸ್ಪೆಷಲ್ ಕ್ರಿಯೇಚರ್ಸ್ ಏನೂ ಅಲ್ಲ. ಅದಕ್ಕೆ ಇವರು ಹುಡುಗಿರ ಹತ್ರ ಅಷ್ಟೇ ರೆಸ್ಪೆಕ್ಟಿಂದ ಮಾತಾಡ್ತಾರೆ ಆ್ಯಂಡ್ ಯಾವಾಗಲೂ ಅವ್ರನ್ನ ಅವರು ಕಡಿಮೆ ಮಾಡ್ಕೊಳ್ಳಲ್ಲ. ಅವ್ರಿಗಿಂತ ಪವರ್ಫುಲ್ ಜನರ ಹತ್ರ ಮಾತಾಡೋಕ್ಕೆ ಭಯ ಪಡಲ್ಲ. ಹೀಗಂತ ಅವ್ರಿಗಿಂತ ವೀಕ್ ಪೀಪಲ್ನ ಚೀಪಾಗಿ ನೋಡಲ್ಲ, ಬದಲಾಗಿ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಇನ್ ಶಾರ್ಟ್, ಇವರು ಎಕ್ಸಾಕ್ಟಾಗಿ ನಮ್ಮ ಇಂಡಿಯನ್ ಆರ್ಮಿಯ ರೀತಿ ಇರ್ತಾರೆ, ಧೈರ್ಯವಂತರಾಗಿರ್ತಾರೆ ಆ್ಯಂಡ್ ಹೆಲ್ಪ್ಫುಲ್ ಆಗಿ ಸಹ ಇರ್ತಾರೆ. Rule number three, remain calm in every situation. Sigma males highly resilient ಆಗಿರ್ತಾರೆ. ಇವ್ರನ್ನ ಎಷ್ಟಾದರೂ ಕಷ್ಟಕರವಾದ ಸಿಚುಯೇಷನಲ್ಲಿ ಇಡಿ, ಎಂತಹ ಪೇನ್ ಆ್ಯಂಡ್ ಟೆನ್ಷನ್ ಇಲ್ಲದೇನೆ ಆ ಸಿಚುಯೇಷನಿಂದ ಅವರು ಆಚೆ ಬರ್ತಾರೆ. ಹೀಗೆ ಯಾಕೆ ಅಂದರೆ ಅವ್ರಿಗೆ ಪೋಕರ್ ಆ್ಯಟಿಟ್ಯೂಡ್ ಇರುತ್ತೆ. ಸಿಚುಯೇಷನ್ ಹೇಗಿದ್ರು, ಎಷ್ಟು ಎಕ್ಸೈಟಿಂಗ್ ಆ್ಯಂಡ್ ಡಿಪ್ರೆಸ್ಡ್ ಆಗಿದ್ದರೂ ಇವರ ಮೈಂಡ್ ಕಂಪ್ಲೀಟ್ ಆ್ಯಕ್ಟಿವ್ ಆಗಿರುತ್ತೆ. ಹೊರಗಿಂದ ಎಷ್ಟಾದರೂ ಸ್ಪಾಯ್ಲ್ ಮಾಡಿ, ಇವ್ರಿಗೆ ಫಿಸಿಕಲಿ ಎಷ್ಟಾದರೂ ಮೆಂಟಲ್ ಪ್ರೆಷರ್ ಕೊಡಿ, ಅವರು ಒಳಗಿಂದ ತುಂಬ ಕಾಮ್ ಆ್ಯಂಡ್ ಸ್ಟ್ರಾಂಗ್ ಆಗಿರ್ತಾರೆ. ಭಗವದ್ಗೀತಾ ಚಾಪ್ಟರ್ ಟು ಹದಿನೈದನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಸಹ ಅರ್ಜುನನ ಹತ್ರ ಹೀಗೆ ಹೇಳ್ತಾರೆ, ಅರ್ಜುನ, ಯಾರು ಸುಖ ದುಃಖಗಳಲ್ಲಿ ಸಮಾನವಾಗಿರ್ತಾರೋ ಅವರೇ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಸಕ್ಸಸ್ಫುಲ್ ಪರ್ಸನ್ ಅಂತ ಹೇಳ್ತಾರೆ. ಆ್ಯಂಡ್ ಅವ್ರಿಗೆ ಮುಕ್ತಿಗೆ ದಾರಿ ಸಿಗುತ್ತೆ. ನೀವು ಎಮ್ ಎಸ್ ಧೋನಿನ ನೋಡಿ, ಥಾಮಸ್ ಶೆಲ್ಬಿನ ನೋಡಿ, ಸ್ಟೀವ್ ಜಾಬ್ಸ್, ಬ್ರೂಸ್ಲಿ, ಕಯಾನಾ ರೀಸ್, ಇವರು ಎಂಥವ್ರು ಅಂದರೆ ಅವ್ರನ್ನ ಎಂತಹ ಸಿಚುಯೇಷನಲ್ಲಾದರೂ ಇಡಿ, ಇವರು ಅವರ ಸೆಲ್ಫ್ನ ಯಾವಾಗಲೂ ಕಳ್ಕೊಳ್ಳಲ್ಲ. ಪ್ಯಾನಿಕ್ ಸಿಚುಯೇಷನಲ್ಲಿ ಸಹ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಒಂದು ರಿಯಲ್ ಸಿಗ್ಮಾ ಮೇಲ್ಸ್ನ ಐಡೆಂಟಿಟಿ ಟಫ್ ಸಿಚುಯೇಷನಲ್ಲೇ ಆಗುತ್ತೆ. ಒಂದು ದೊಡ್ಡ ಗ್ರೌಂಡಲ್ಲಿ ಶತ್ರು ಸೈನ್ಯ ನಿಮ್ಮ ಮುಂದೆ ಇದ್ದರೆ ನಿಮಗೆ ಬದುಕೋಕೆ ಯಾವ ದಾರಿನೂ ಕಾಣಿಸ್ತಿಲ್ಲ, ಕೈಯಲ್ಲಿ ಕತ್ತಿ ಸಹ ಇಲ್ಲ, ಹೋರಾಡೋಕೆ ಬಲ ಸಹ ಇಲ್ಲ, ಆದರೂ ಅವರು ಗಂಭೀರವಾಗಿ ಅವರ ಮುಂದೆ ನಿಂತ್ಕೊಳ್ತಾರೆ. ಯಾವಾಗ ನೀವು ಸೋತೋಗ್ತೀರಾ ಅಂತನೂ ಗೊತ್ತಿದೆಯೋ ಆವಾಗಲೂ ಕೊನೆ ಉಸಿರು ಇರೋವರೆಗೂ ಹೋರಾಡ್ತಾರೆ. ಅದೇ ನಿಜವಾದ ಸಿಗ್ಮಾದ ಒಂದು identity. Rule number four, embrace yourself. ಒಬ್ಬ ರಿಯಲ್ ಸಿಗ್ಮಾ ಮ್ಯಾನಲ್ಲಿ ಎಲ್ಲದಕ್ಕಿಂತ ಬೆಸ್ಟ್ ಪಾರ್ಟ್ ಏನಂದರೆ ಅವ್ರನ್ನ ಅವರು ಬೆಟರ್ ಮಾಡ್ಕೊಳ್ಳೋಕೆ ಎಲ್ಲಿವರೆಗೂ ಆದರೂ ಹೋಗ್ತಾರೆ. ನಿಮ್ಮ ಗೋಲ್ನ ನೀವು ಅಚೀವ್ ಮಾಡೋವರೆಗೂ ಡಿಫೀಟ್ನ ಒಪ್ಕೊಳ್ದೆ ಹೋರಾಡಿದ್ರೆ ಆ ಗೋಲ್ ನಿಮ್ಮನ್ನ ಗೆಲ್ಲೋ ಹಾಗೆ ಮಾಡುತ್ತೆ. ಸಿಗ್ಮಾ ಮೇಲ್ಸ್ ಗೆಲ್ಲೋವರೆಗೂ ಕಂಫರ್ಟ್ ಆ್ಯಂಡ್ ಸುಖನ ಕೇರ್ ಮಾಡಲ್ಲ. ಅವ್ರನ್ನ ಅವರು ಸಕ್ಸಸ್ ಆಗೋ ರೀತಿ ಮಾಡೋಕೆ ಅವರ ಹಸಿವು ಎಷ್ಟು ಹೆಚ್ಚಾಗಿರುತ್ತೆ ಅಂದರೆ ಸಕ್ಸಸ್ನ ಅವರ ಹಿಡಿತದಿಂದ ಸ್ವಲ್ಪನೂ ಆಚೆ ಹೋಗೋಕೆ ಬಿಡಲ್ಲ. ಸಿಗ್ಮಾ ಮೇಲ್ಸ್ ಹೆಚ್ಚು ಸಮಯ ಅವರ ಮೇಲೆ ಅವರು ವರ್ಕ್ ಮಾಡ್ತಾರೆ. ಯೂಸ್ಲೆಸ್ ಟಾಕ್ಸ್ ಮಾತಾಡಲ್ಲ, ಟೈಮ್ ಪಾಸ್ ಮಾಡೋರ ಜೊತೆ ಇರಲ್ಲ ಆ್ಯಂಡ್ ಸುತ್ತಾಡಲ್ಲ. ಹಾಗೆ ಟೈಮ್ ವೇಸ್ಟ್ ಜನರನ್ನು ಮೀಟ್ ಆಗೋದನ್ನ ಸಹ ಬಿಟ್ಬಿಡ್ತಾರೆ.
ಬೇರೆಯವರ ಲೈಫಲ್ಲಿ ಏನು ನಡೀತಿದೆ ಅನ್ನೋದು ಅವ್ರಿಗೆ ಮ್ಯಾಟರೇ ಆಗಲ್ಲ. ಅದಕ್ಕೆ ಇವರು ಯಾರನ್ನ ನೋಡಿ ಜಲಸಿ ಫೀಲ್ ಆಗಲ್ಲ ಆ್ಯಂಡ್ ಯಾರನ್ನೂ ನೋಡಿ ಇನ್ಸ್ಪೈರ್ ಆಗಲ್ಲ. Because ಇವ್ರಿಗೆ ಎಲ್ಲದಕ್ಕಿಂತ ದೊಡ್ಡ ಇನ್ಸ್ಪಿರೇಷನ್ ಅವ್ರಿಗೆ ಅವರೇ ಆ್ಯಂಡ್ ಅವರ ಲೈಫೇ. ಇದನ್ನು ನೀವು ಸೆಲ್ಫ್ ಅಬ್ಸೆಷನ್ ಅಂತ ಹೇಳಿ, ಈಗೋ ಅಂತ ಹೇಳಿ, ಆ್ಯಟಿಟ್ಯೂಡ್ ಇಲ್ಲ ಏನಾದರೂ ಅಂದ್ಕೊಳ್ಳಿ, ಇವ್ರಿಗೆ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪಾರ್ಟ್ ಏನಾದರೂ ಇದೆ ಅಂದರೆ ಅದು ಅವರೇ ಆ್ಯಂಡ್ ಅವರ ಲೈಫ್ನ ಒಂದು purpose. Rule number five, silence is power. ಒಬ್ಬ ರಿಯಲ್ sigma male ಡಿಸ್ಟ್ರಾಕ್ಷನ್ನಿಂದ ದೂರವಾಗಿ ಶಾಂತವಾಗಿರೋಕೆ ಇಷ್ಟಪಡ್ತಾರೆ. ಯಾಕಂದರೆ ಸಿಗ್ಮಾ ಮೇಲ್ನ ಒಂದು ಐಡೆಂಟಿಟಿ ಒಂದು ಅಲೋನ್ ವೋಲ್ಫ್ನ ಹಾಗೆ ಇರುತ್ತೆ, ಒಂದು ಸೋಲೋ ಟ್ರಾವೆಲರ್, ಯಾರು ಒಂಟಿಯಾಗಿ ತಮ್ಮ ದಾರಿಯನ್ನು ತಯಾರು ಮಾಡ್ಕೊಳ್ತಾರೋ. ಆ್ಯಂಡ್ ಈ ಸಿಗ್ಮಾ ಮೇಲ್ಸ್ ತುಂಬ ಕಡಿಮೆ ಮಾತಾಡ್ತಾರೆ, ಆದರೆ ಯಾವಾಗ ಅವ್ರು ಮಾತಾಡ್ತಾರೋ ಅವರ ಮಾತಿಂದ ಎಲ್ಲರನ್ನ ಶೇಕ್ ಮಾಡ್ತಾರೆ. ಅವರು ಒಂದೊಂದು ಮಾತನ್ನ ತುಂಬ ಥಿಂಕ್ ಮಾಡಿ ಮಾತಾಡ್ತಾರೆ. ಇವರು ಆಲ್ಫಾ ಮೇಲ್ಸ್ನ ರೀತಿ ಎಕ್ಸ್ಟ್ರೋವರ್ಟ್ಸ್ ಲೀಡರ್ಸ್ ಅಲ್ಲ. ಇವರು ಅವರ ಪವರ್ಫುಲ್ ಸ್ಪೀಚಿಂದ ಜನಗಳನ್ನ ಇನ್ಫ್ಲೂಯೆನ್ಸ್ ಮಾಡಲ್ಲ. ಯಾಕಂದರೆ ಸಿಗ್ಮಾ ಮೇಲ್ಸ್ನ ಒಂದು ನಿಜವಾದ ಬಲ ಮಾತಲ್ಲಿ ಅಲ್ಲ, ಅವರ ಆ್ಯಕ್ಷನ್ಸಲ್ಲಿರುತ್ತೆ. ಸೊ ಇದಕ್ಕೆ ಮುಂಚೆ ನೀವು ಸಿಗ್ಮಾ ಮೇಲ್ಸ್ ಅಲ್ಲದೆ ಇರ್ಬೋದು, ಆದರೆ ಈ ರೂಲ್ಸ್ನ ಅಪ್ಲೈ ಮಾಡಿ ನೀವು ಸಹ ಒಂದು sigma male ಆಗ್ಬೋದು. ಇಲ್ಲ ಆಲ್ರೆಡಿ ನಾನು ಹೇಳಿರೋ ಈ ಸಿಗ್ಮಾ ಮೇಲ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಮಲ್ಲಿದ್ದು ನಿಮಗೆ ಇವಾಗ ನೀವು ಒಂದು sigma male ಅಂತ ಗೊತ್ತಾಗಿರ್ಬೋದು. ಸೊ ನಿಮ್ಮ ಗ್ರೂಪಲ್ಲಿ ಯಾರೋ ಒಬ್ಬರು sigma male ಇದ್ದಾರೆ, ಆದರೆ ಅವರು sigma male ಅಂತ ಅವ್ರಿಗೆ ಗೊತ್ತಿರಲ್ಲ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. ನೆಕ್ಸ್ಟ್ ನಾನು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಕಮೆಂಟಲ್ಲಿ ತಿಳಿಸಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.